ಪ್ರೀತಿಗೆ ಕಣ್ಣಿಲ್ಲ, ನನ್ನ ಪ್ರೀತಿಗೆ ಒಂದ್ ಕಣ್ಣಿಲ್ಲ.
ಏಯ್, ನೀರ್ ಸುರಿತಾ ಇದೆ, ಟ್ಯಾಂಕ್ ಖಾಲಿ ಯಾಕೆ ಮುಂಚೆ ಕ್ಲೋಸ್ ಮಾಡು. ನೀನ್ ಒಳಗೋಗಿ ವಾಲ್ವ್ ಓಪನ್ ಮಾಡ.
ಬಾರ ಈಚೆ ಹೇಳಲ್ಲ, ನಿನ್ನ ದುಡ್ಡು ಕೊಟ್ರೆ ತಪ್ಪಿಸ್ಕೊಂಡು ಹೋಗ್ತೀಯ? ತಪ್ಪಿಸ್ಕೊಂಡು ಹೋಗ್ತೀನಲ್ಲ ನಿನ್ನ ಇವತ್ತು. ಎತ್ತ ದುಡ್ಡು
ಕೊಡೋಣ.
ನಮ್ ಜೊತೆ ಫ್ರೆಂಡ್ಶಿಪ್ ಬೇರೆ, ಬಿಸ್ನೆಸ್ ಬೇರೆ.
ಈ ನಕ್ಕುನ್ ಅರ್ಜುನ್ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ ನೀನು? ಪ್ರಾಣ ಕೊಡ್ತೀಯಾ ಇಲ್ಲ ಹಣ ಕೊಡ್ತೀಯಾ? ಎರಡರಲ್ಲಿ ನೀನೇ ಡಿಸೈಡ್ ಮಾಡು.
ಓಯ್ ಜ್ಞಾಪಕ ಇಟ್ಕೋ.
ಸೆನ್ಸ್.
ಓಯ್ ಹೋಗ್ರಲ್ಲ, ಏ ಲೂಸು, ಬಿಸ್ಕೆಟ್ ಕೊಡ.
ಕಮಾನ್ ಅರ್ಜುನ್.
ಏನೋ ಮುಖ ನೋಡ್ತೀಯಾ?
ಏಯ್ ನಡ್ರ.
ಹತ್ತು ಗಾಡಿ.
ಏಯ್, ನನ್ನ ಮಕ್ಕಳ ಸುತ್ಕಲ್ ಚಚ್ಚಾಕ್ಬಿಡ್ತೀನಿ.
ಪ್ರಕಾಶ್ ಸರ್, ಅವ್ರು ಯಾಕೆ ಸರ್ ನಿಮ್ಮನ್ನು ಹೊಡೆದ್ರು?
ನಾನು ಅವ್ರ ಹತ್ರ ತುಂಬಾ ಸಾಲ ಮಾಡ್ಬಿಟ್ಟಿದ್ದೆ.
ಅಯ್ಯೋ, ಅಂತವ್ರ ಹತ್ರ ಯಾಕೆ ಸರ್ ಸಾಲ ಮಾಡ್ತೀರಾ?
ಅಣ್ಣ ತಗೊಳ್ಳೋಣ.
ನಾನು ಯಾತಕ್ಕೆ ಸಾಲ ಮಾಡಿದೆ ಅಂತಂದ್ರೆ, ನಾನು ಅವತ್ತೇ ನಿಮಗೆಲ್ಲ ಹೇಳ್ದ ಹಾಗೆ ನನ್ನ ಹೆಂಡತಿ ಆರೋಗ್ಯ ಸುಧಾರಿಸೋಕೆ ನಾನು ಫಾರಿನ್ನಿಂದ ಬಹಳಷ್ಟು ಔಷಧಿಗಳನ್ನ ತರಿಸ್ಬೇಕಾಯ್ತು. ಅವಳು ಚಿಂತೆಯಲ್ಲೇ ನಮ್ಮ ಬಿಸ್ನೆಸ್ ಕಡೆ ಗಮನ ಹರಿಸೋಕ್ಕಾಗ್ಲಿಲ್ಲ. ಹಾಗಾಗಿ ನನಗೆ ಬಿಸ್ನೆಸ್ನಲ್ಲಿ ತುಂಬಾ ಲಾಸ್ ಆಗೋಯ್ತು. ಅವಳನ್ನ ಅಮೇರಿಕಾ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿಸೋವರೆಗೂ ಅವಳು ಸರಿ ಹೋಗಲ್ಲ.
ಅಯ್ಯೋ ಪಾಪ.
ಎಷ್ಟು ಸಾಲ ಅಂತ ಹೇಳಿ ಸರ್, ನಾವು ತೀರಿಸ್ತೀವಿ.
ಮೂರು ಕೋಟಿ.
ಮೂರ್ ಕೋಟಿ ಅಂದ್ರೆ ಎಷ್ಟು ಸೊನ್ನೆ ಇರುತ್ತಾನೆ ಅದ್ರೊಳಗೆ?
ಎಷ್ಟು ಸೊನ್ನೆ ಅಂತ ಹೇಳೋದು, ನಮ್ಮ ಜೀವನನೇ ಸೊನ್ನೆ ಆಗಿದೆ.
ನಿಮಗೆ ಸಹಾಯ ಮಾಡಕ್ ಯಾರೂ ಇಲ್ವಾ ಸರ್?
ಹ್ಮ್, ಇದ್ದಾರೆ.
ಯಾರು ಸರ್?
ಅವಳ ತಂದೆ ಕೋಟ್ಯಾಧಿಪತಿ ವಿಜಯ್ ಪಾಲ್ ಅಂತ.
ಹಾ ಹಾ,
ಮತ್ತ ಅವ್ರ ಹತ್ರನೇ ಕೇಳೋದಲ್ವ ಸರ್? ಅವರಲ್ಲದೆ ಇನ್ಯಾರು ಹೆಲ್ಪ್ ಮಾಡ್ಬೇಕು
ಹೌದೌದು.
ಹ್ಮ್, ಇಲ್ಲ, ಅವರು ಖಂಡಿತ ಸಹಾಯ ಮಾಡೋದಿಲ್ಲ. ಅವ್ರ ಅಪ್ಪನ ಇಷ್ಟಕ್ಕೆ ವಿರುದ್ಧವಾಗಿ ನಾವಿಬ್ರು ಲವ್ ಮಾಡಿ ಮದುವೆ ಆದ್ವಿ. ನಿನಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೀನಿ, ನನ್ನ ಮಗಳನ್ನ ಮರ್ತು ಬಿಡು ಅಂತ ಹೇಳಿದ್ರು. ನಾನು ಅದಕ್ಕೆ ಒಪ್ಲಿಲ್ಲ. ಈಗ ಡಾಕ್ಟರ್ ಬೇರೆ ಅವಳ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ದಾರೆ. ಅವಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವಳು ಬದುಕೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ನೀವೊಂದು ಸಣ್ಣ ನಾಟಕ ಆಡ್ಬೇಕು.
ಸರ್? ಅಕ್ಕನ ಕಾಯಿಲೆ ವಾಸಿ ಆಗ್ಬೇಕು, ನಿಮ್ಮ ಕಷ್ಟನೂ ದೂರ ಆಗ್ಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಸರ್.
ಹಾ ಹೇಳಿ ಸರ್, ಏನ್ ಬೇಕಾದ್ರೂ ಮಾಡ್ತೀವಿ ಸರ್.
ನನ್ನ ಹೆಂಡತಿನ ಕಿಡ್ನಾಪ್ ಮಾಡಬೇಕು.
ಕಿಡ್ನಾಪ್?
ನಮ್ಮಕ್ಕನ್ನ ನಾವೇ ಕಿಡ್ನಾಪ್ ಮಾಡೋದ? ಎಲ್ಲಾದ್ರೂ ಉಂಟ ಏನ್ ಸರ್ ನೀವು?
ಕಿಡ್ನಾಪ್ ಅಂದ್ರೆ ಒಂದು ಸಣ್ಣ ನಾಟಕ ಅಷ್ಟೇ. ತನ್ನ ಮಗಳು ತೊಂದರೆಲಿದ್ದಾಳೆ ಅಂತ ಗೊತ್ತಾದ್ರೆ ಅವರಪ್ಪ ಎಷ್ಟು ಕೋಟಿ ಹಣ ಬೇಕಾದ್ರೂ ಕೊಡ್ತಾರೆ. ಮಗಳು ಅಂದ್ರೆ ಪ್ರಾಣ ಅವ್ರಿಗೆ. ಅದರಿಂದ ನಿಮ್ಮ ಅಕ್ಕನಿಗೆ ಆಪರೇಷನ್ ಮಾಡಿಸಿದ್ರೆ ಅವಳು ಜೀವನದಲ್ಲಿ ಸುಧಾರಣೆ ಕಾಣಬಹುದು, ನನಗೂ ನೆಮ್ಮದಿ ಸಿಗುತ್ತೆ, ನಾನು ಜೀವನದಲ್ಲಿ ಹೊಸ ದಾರಿ ಕಾಣ್ತೀನಿ. ನೀವು ನನಗೆ ಸಹಾಯ ಮಾಡಿದ್ರೆ ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ. ಹಾಗಾದ್ರೆ ನಮ್ಮಿಬ್ಬರಿಗೂ ನೀವು ಸ್ವಲ್ಪ ವಿಷ ಕೊಟ್ಬಿಡಿ.
ಹಾ
ಹಾಗಲ್ಲ ಸರ್, ಒಂದು ಒಳ್ಳೆ ಸಂಸಾರಕ್ಕೆ ಹೆಲ್ಪ್ ಮಾಡೋದು ತಪ್ಪಲ್ಲ ಕಣೋ.
ಹೌದು ಕಣೋ, ಅವ್ರ ಮನೆ ಉಪ್ಪು ತಿಂದಿದೀವಿ, ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೇಗೋ?
ಅವ್ರು ಚಿನ್ನದ ಬಳೆನೆಲ್ಲ ಕೊಟ್ರು, ಅವ್ರ ಪ್ರಾಣಕ್ಕೆ ಅಪಾಯ ಅಂದ್ರೆ.
ಹೌದೌದು, ನಾವು ಉಳಿಸ್ಲೇಬೇಕು. ಅಲ್ಲಿ ತನಕ ಬೋರ್ಡ್ನ ಉಲ್ಟಾ ಇಟ್ಕೋ ಸರ್. ನಾವು ಕಿಡ್ನಾಪ್ ಮಾಡ್ತೀವಿ ಸರ್.
ಹಾ, ನಿಮ್ಗೆ ಒಳ್ಳೇದಾಗುತ್ತಂದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ಸರ್.
Yes sir, promise. ಏನೋ? ಎಸ್ ಸರ್, ಖಂಡಿತ ಮಾಡ್ತೀವಿ ಸರ್. ಏ, ಅಕ್ಕನ ಅನ್ನದ ಋಣ ತೀರ್ಸ್ಲೇಬೇಕು ಕಣೋ, ಆಪರೇಷನ್ ಆಗ್ಲೇಬೇಕು.
ನಮ್ಮ ಹಾನೆಸ್ಟಿ ಬೋರ್ಡ್ ಅಲ್ಲಿರೋ ಅಕ್ಷರ ಎಲ್ಲ ಉದ್ರೋಯ್ತು.
ಈ ಖಾಲಿ ಬೋರ್ಡ್ ಬಿಸಾಕ್ಬಿಟ್ಟು ಒಪ್ಕೊಂಡೇ ಬಿಡೋಣ ಕಣೋ.
ಆದ್ರೂ ನಮ್ಗೆ ಆ ಕಸುಬು ಗೊತ್ತಿರ್ಬೇಕಲ್ಲ.
ಎಲ್ಲ ತಿಳ್ಕೊಂಡ ಹುಡ್ತೀವಿ, ಬಂದ್ಮೇಲೆ ಒಂದೊಂದೇ ಕಲಿ.
ಜಾರ್ ಸೊದ್ದ ಅಂದ್ರೆ ಜಾರ್ ನಿಕಾಲ ಬಿಡ್ಬೇಕು.
ಹಿಂದಿಲೇ ಬೈತಾವನೆ.
ಎಲ್ರು ಐದ್ ಸಾವಿರ
ಐದ್ ಸಾವಿರ ಏನು ಐದ್ ಲಕ್ಷ ಕೊಡ್ತೀನಿ, ಕೂತ್ಕೋ ಶಿವ, ಕೂತ್ಕೋ ಇಲ್ಲಿ.
ಐದ್ ಲಕ್ಷನಾ ಹೇಳಿ.
ನಾವು ಒಂದು ಕಿಡ್ನಾಪಿಗೆ ಸ್ಕೆಚ್ ಹಾಕ್ತಾ ಇದೀವಿ, ವರ್ಕೌಟ್ ಮಾಡ್ಕೊಡ್ತೀಯಾ?
ಯಾರನ್ನ
ವಿಜಯ್ ಪಾಲ್ ಮಗಳು.
ಹಿಡ್ಕ ಹಿಡ್ಕ ಹಿಡ್ಕ. ಥೂ, ದೊಡ್ಡ ರೌಡಿ ಅಂತ ಅವಮಾನ ಮಾಡ್ತೀಯಲ್ಲ. ವಿಜಯ್ ಪಾಲ್ ಹೆಸರು ಹೇಳಿದ ತಕ್ಷಣ ಓಡಾಕ್ತಿಯಲ್ಲ, ಒಂದ್ಸಲ ತಿರ್ಗಾ ಆ ಕಡೆ.
ಐದು ಲಕ್ಷ ಐದು ಲಕ್ಷ.
ಐದ್ ಲಕ್ಷ, ಐದ್ ಲಕ್ಷ.
ಆಗತ್ತೆ. ಆದ್ರೆ ಈ ಕೆಲ್ಸ ಆಗೋದು ಈ ಪ್ರಪಂಚದಲ್ಲಿರೋ ಒಬ್ಬರಿಗೆ ಮಾತ್ರ ಸಾಧ್ಯ.
ಯಾರದು?
ಈ ಬಿಲ್ಡಿಂಗ್ ಮಾರಕ್ಕೆ ತಕರಾರು ಮಾಡಬೇಡ, ಸೈನ್ ಮಾಡು.
ಮಾಡಲ್ಲಯ್ಯ. ಮಾಡ್ತೀಯೋ ಇಲ್ವೋ? ಏಯ್ ಮಾಡಲ್ಲಯ್ಯ. ಏನ್ ನನಗೆ ಎದುರಿಸ್ತಾ ಇದೀಯಾ?
ನಿನಗೆ ನಿನ್ ಜನ್ ಸೇವೆಗೆ ಡಾಕ್ಟ್ರೇಟಾ? ಆ ನನ್ನ ಮಗನೇ, ಮೊನ್ ಮೊನ್ನೆವರೆಗೂ ಗಲ್ಲಿಯೊಳಗೆ ಸೈಕಲ್ಗೆ ಪಂಪ್ ಹೊಡಿತಿದ್ದಲ್ಲೋ. ಆ ಏ, ನಿನ್ನ ಜಾತಕ ನನ್ನ ಗೋಣಿ ಚೀಲದಲ್ಲೈತೆ. ನೀನ್ ಮೋಸ ಮಾಡಿ ಸಂಪಾದನೆ ಮಾಡಿರೋ ಈ ಬಂಗ್ಲೆನ ನನಗ್ ಮಾರಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಕಣ್ಣು ನಿನ್ ಕಿಡ್ನಿ ಎಲ್ಲ ಬ್ಯಾರ್ಯಾರಿಗೆ ನಾನು ಮಾರ್ಬೇಕಾಗತ್ತೆ. ಲೇ ಮಗನೇ, ಇಕ್ಕೋ ಸೈನ, ಇಲ್ಲ ಅಂದ್ರೆ
ನಾನ್ ಮಾಡೋದಿಲ್ಲ. ಏನ್ ಮಾಡ್ತೀಯ?
ಏನ ಮಕ ನೋಡ್ತಿ ನನ್ ಮಗನೇ.
ಆ, ಈ ಹೆಬ್ಬೆಟ್ ನನ್ ಮಗನಿಗೆ ಡಾಕ್ಟ್ರೇಟ್ ಅದನ್ನು ಕೊಟ್ಟವನ್ ಯಾವ ಒಬ್ಬಟ್ ನನ್ನ ಮಗನು? ಕತ್ತರಿಸೋ ಇವನ್ ಕೈನ.
ಸರ್, ಏನೋ ಬೀಳಿಸ್ಬಿಟ್ರಿ, ತಗೊಳ್ಳಿ.
ಕೈ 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 ಉದುರೋಗ್ಬಿಟ್ಟೈತೆ ಅಣ್ಣ. ಏನ್ ಹಂಗೆ ಎತ್ಕೊಟ್ಬಿಟ್ಟು ಕೈ ಇದೆ, ಭಯ ಆಗ್ತಾ ಇದೆ. ಏನ್ ಮಾಡೋದಣ್ಣ?
ಬನ್ನಿ, ಇಲ್ಲೇ ಕುತ್ಕೊಳ್ಳಿ. ಏನು ಗುಂಡ್ಗಿಂಡ್ ಹಾಕ್ತೀರಾ?
ಜಾರ್ಬಿಟ್ಟು
ಜಯಮ್ಮನ ಹತ್ರ ಹೋಗ್ಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡ್ಬರ್ತೀನಿ.
ಪೆಪ್ಪರ್ಮೆಂಟಾ? ಜಯಮ್ಮ ಪರಲೋಕ ಏಜೆನ್ಸಿ.
ದರ್ಪಟ್ಟಿ ಕಾಲುಗಳು ಕತ್ತಿರಿಸೋಕೆ ಹತ್ತು ಸಾವಿರ.
ಕಣ್ಣು ಲೈನ್ ಏನದ?
ಬೀಜ ಗೊತ್ತಿಲ್ಲ.
ಹಂಗಂದ್ರೇನಾ? ಹಂಗಂದ್ರೇನಾ?
ಬೀಜ ಗೊತ್ತಿಲ್ವೇನೋ? ಬಿತ್ತನೆ ಮಾಡೋದು.
ಗಿಡ ನಡಕ್ ನಲವತ್ತು ಸಾವಿರ ರೂಪಾಯ, ತಲೆ ಪಾರ್ಸಲ್ ಐದ್ ಲಕ್ಷ.
ಅಂಚೆ ವೆಚ್ಚ ಪ್ರತ್ಯೇಕ. ಏನೋ ಇವ್ರಿಷ್ಟೊಂದು ಡಿಸಿಪ್ಲಿನ್ಡು.
ತಲೆ ಪಾರ್ಸಲ್ ಅಂದ್ರೇನೋ? ತಲೆನೇ ಕತ್ತರಿಸ್ಬಿಡ್ತಾರ ಏನೋ? ಏನ ತಲೆ ಕತ್ತರಿಸಿ ಏನ್ ಮಾಡ್ತಾರೆ?
ಹ್ಮ್ ಹ್ಮ್
ಒಂದ್ ಬ್ಯಾಗಲ್ಲಿ ಹಾಕಿ ಕೊಟ್ಬಿಡ್ತಾರ ಏನೋ? ಆ
ಏಯ್, ನನ್ ತಲೆ ಕೊಡ.
ನಿಮ್ ತಲೆ ನಿಮ್ ಭುಜದ ಮೇಲೆ ಇದೆಯಲ್ಲ, ನಾವ್ಯಾಕೆ ತಗೋಣ?
ತೊಡೆ ಮೇಲೆ ತಲೆ ಇಟ್ಕೊಂಡು ನನಗೆ ಪುಂಗಿ ಓದ್ತೀರಾ?
ಯೋ, ತೊಡೆ ಮೇಲೆಲ್ಲ ಆಯ್ತಾ ತಲೆ? ಯಾವನ ಇವನು ಹಿತ್ಲಲ್ಲಿ ಬಿಟ್ಟು ಒಳ್ಳೆ ಕರ್ಬೇನ್ ಸೊಪ್ತಾರ ನೀನ್.
ಅದೇ.
ಓಯ್, ನೀನ್ ಯಾಕ ಅವನ್ ತಲೆ ನೋಡಿ ಹೆದರ್ಕೋತಾ ಇದೀಯಾ? ಏನಾಯ್ತು ನಿನ್ಗೆ?
ಏಯ್, ಯಾಕ ಯಾಕೆ ಯಾಕೋ ಹಿಂಗಾಡ್ತಿದ್ದೀರಾ? ನೋಡಿ, ಕಿಡ್ನಾಪ್ ಮಾಡಕ್ ಬಂದ್ಮೇಲೆ ನಿಯತ್ತಾಗಿ ಕೆಲಸ ಮುಸ್ಕೊಂಡು ಹೋಗ್ಬೇಕು. ನಾವ್
ಹಾ ಬನ್ನಿ, ಜಯಮ್ಮ ಕರೀತಾ ಇದ್ದಾಳೆ, ಬನ್ನಿ.
ಕೂತ್ಕೊಳ್ರೋ.
ಟಪ್ಪಣ್ಣ, ಪ್ಯಾಂಟ್ ಯಾಕೋ ಒತ್ತೆ ಆದಾಗ ಆಗ್ತಾ ಇದೆ, ಬಾತ್ರೂಮ್ ಓಡ್ ಬರ್ಲಾ?
ನನ್ನ ಮಗನೇ, ನೀನೇನಾದ್ರೂ ಈಗ ಎದ್ದೆ ಅಂದ್ರೆ ಅವಳು ನಿನ್ನ ಕತ್ತರಿಸಿ ರೋಸ್ಟ್ ಮಾಡಿ ಕಬಾಬ್ ತರ ಜಗತ್ ತಿಂದು ಬಿಡ್ತಾಳ ಕಣೋ. ನೀನು ಪ್ಯಾಂಟಲ್ಲಿ ಉಯ್ಕೊಂಬಿಡು, ಪರವಾಗಿಲ್ಲ.
ಇದೇನೋ ನೀರು? ಮಳೆ ಬರ್ತಿದ್ಯಾ?
ಏನದು ಗಡಗಡ ನಡುಗದ್ರೆ ಇಕ್ಲ ಹಿಡ್ದ ನರ ಕಿತ್ತಾಕ್ಬಿಡ್ತೀನಿ.
ನರ ಕಿತ್ತಾಕ್ಬಿಡ್ತೀನಿ ಅಂದ್ರೆ?
ಅಯ್ಯೋ ನನ್ನ ಮಗನೇ, ಕಸಿ ಮಾಡೋದ್ ಕಣೋ, ಫ್ಯಾಮಿಲಿ ಪ್ಲಾನಿಂಗು.
ನಾನು ತುಂಬಾ ಇಷ್ಟ ಆ ಚಿಕನ್, ಅವರೊಬ್ರೆ ತಿಂತಿದಾರಲ್ಲ.
ಇವನೊಬ್ಬ ಪಕ್ಕದಲ್ಲಿ ಸ್ಪೀಕರ್ ಬಿಟ್ಟು.
ಅಕ್ಕ, ಮೊನ್ನೆ ಹೇಳಿದ್ನಲ್ಲ ವಿಜಯ್ ಪಾಲ್ ಮಗಳು ಕಿಡ್ನಾಪ್ ಮೂರ್ ಕೋಟಿದು, ಇವರೇ ಪಾರ್ಟಿಗಳು ಕರ್ಕೊಂಬಂದಿದ್ದೀನಿ, ಡೀಲ್ ಮಾಡ್ಕೊಡಕ್ಕ.
ಹ್ಮ್ ಹ್ಮ್ ಆಹಾ, ಹ್ಮ್ ಏನ್ ಪಿಳ್ಳೆಗಳ, ಹ್ಮ್ ಕಿಡ್ನಾಪ್ ಮಾಡಿ ಕೋಟಿ ಕೋಟಿ ರೂಪಾಯಿಗಳು ಹೊಡಿಬೇಕು ಅಂತಿದ್ದೀರಾ?
ಹ್ಮ್ ಹ್ಮ್.
ಬಿಡಲೇ. ಏಯ್, ಅವಳು ವಿಜಯಪಾಲ್ ಮಗಳು, ಅವಳಿಗೆ ಮೂರು ಕೋಟಿ ಫಿಕ್ಸ್ ಮಾಡಿದ್ರೆ ಅವ್ರಪ್ಪನಿಗೆ ಅವಮಾನ ಮಾಡ್ದಂಗಾಯ್ತದೆ. ಅದಕ್ಕೆ ಐದು ಕೋಟಿ,
ಹಾ,
ಆ
ನನ್ನ ಕೆಲ್ಸಕ್ಕೆ ಎರಡು ಕೋಟಿ, ನಿಮ್ಮ ಕೆಲ್ಸಕ್ಕೆ ಮೂರು ಕೋಟಿ. ಹೆಂಗೆ?
ಹ್ಮ್ ಇಲ್ಲಿ ಬಂದಿದ್ದೆ ತಪ್ಪಾಯ್ತು ಕಣೋ. ಚೇಳಿನ ಮಂತ್ರ ಗೊತ್ತಿಲ್ಲದೆ ಹಾವಿನ ಹುತ್ತು ಕೈ ಹಾಕ್ದಂಗ ಆಯ್ತು.
ಆ ಇದನ್ ಬುಟ್ಟಿಗೆ ಹಾಕಬೇಕು. ಬೇಸ್ ಸಂದಾಗ್ ಮಾತಾಡ್ತೀಯ. ಮದುವೆ ಆಗೈತಾ? ಏಯ್, ನನ್ ಕೂಡ್ಕೆ ಮಾಡ್ಕಂತೀಯ?
ಜನ್ಮ ಜೋಡಿ
ಅಕ್ಕನ ಕಿಡ್ನಾಪ್ ಮಾಡೋದು ಯಾವಾಗ?
ನಾಳೆ ಅಮಾವಾಸ್ಯೆಗೆ.
ಅಮಾವಾಸ್ಯೆ ದಿನನೇ ಕಿಡ್ನಾಪ್ ಮಾಡ್ತೀನಿ ಅಂತೀರಲ್ಲ, ನೀವೇನ್ ವೀರಪ್ಪನ್ ತಂಗಿನ?
ಶ ನಾಳೆ ಅಮಾವಾಸ್ಯೆಗೆ ಅವಳನ್ನ ಕಿಡ್ನಾಪ್ ಮಾಡ್ತೀನಿ, ಇನ್ನೊಂದು ಅಮಾವಾಸ್ಯೆಗೆ ಇವನ್ನ ಕಿಡ್ನಾಪ್ ಮಾಡ್ತೀನಿ.
ಆಗ್ಬೋದು.
ಆಗ್ಬೋದು ಆಗ್ಬೋದು.